ಅರುಣಾಚಲಮಲ್ಲಿ ಗಿರಿ ಪ್ರದಕ್ಷಿಣೆ ಯಾಕೆ ಮಾಡಬೇಕು ಅಂತ ನಿಮಗೆ ಗೊತ್ತಿರಬೇಕು. ಯಾಕೆ ಮಾಡಬೇಕು ಅಂತ ನಾನು ಹೇಳ್ತೀನಿ ಬನ್ನಿ. ಟೋಟಲ್ಲು ಗಿರಿ ಪ್ರದಕ್ಷಿಣೆಗೆ 8 ಲಿಂಗಗಳು ಇರ್ತವೆ. ಅದರಲ್ಲಿ ಫಸ್ಟು ಇಂದ್ರಲಿಂಗ, ಅಗ್ನಿಲಿಂಗ, ಯಮಲಿಂಗ, ನೈಋತ್ಯಲಿಂಗ, ವರುಣಲಿಂಗ, ವಾಯುಲಿಂಗ, ಕುಬೇರಲಿಂಗ, ಈಶಾನ್ಯಲಿಂಗ. ಬಟ್ ನಾವು ಸ್ಟಾರ್ಟ್ ಮಾಡೋದು ಇಂದ್ರಲಿಂಗ ಇಂದ ಗಿರಿ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡ್ತೀವಿ. ಗಿರಿ ಪ್ರದಕ್ಷಿಣೆ ಏನಕ್ಕೆ ಮಾಡಬೇಕು ಅಂದರೆ, ಅಲ್ಲಿ ಇರೋ ಬೆಟ್ಟದ ಸುತ್ತ ಶಿವ ಇರ್ತಾನೆ ಎಂಬ ಒಂದು ನಂಬಿಕೆ. ಆ ಶಿವ ಇಂದ ನಮಗೆ ಗುಡ್ ಹೆಲ್ತ್ ಮತ್ತು ಬ್ಯಾಡ್ ಥಿಂಗ್ಸ್ ಹೋಗಿ ಗುಡ್ ವೈಬ್ಸ್ ಬರುತ್ತೆ ಎಂಬುದು ಒಂದು ಪುರಾತನ ನಂಬಿಕೆ ಇದೆ. ಬಟ್ ಇದು ಗಿರಿ ಪ್ರದಕ್ಷಿಣೆ ಯಾವಾಗ ಮಾಡಿದರೆ ತುಂಬ ಒಳ್ಳೆಯದು ಅಂದರೆ, ಪೌರ್ಣಮಿ ದಿನ ನೀವು ಮಾಡಿದರೆ ಶಿವಂಗೆ ತುಂಬ ಹತ್ತಿರ ಆಗ್ತೀರ ಮತ್ತು ಶಿವಂಗೆ ಆಶೀರ್ವಾದ ಇರುತ್ತೆ ಎಂಬ ನಂಬಿಕೆ ಇದೆ. ಮತ್ತು ಇದು ಗಿರಿ ಪ್ರದಕ್ಷಿಣೆ ಮಾಡೋಕ್ಕೆ ಎಲ್ಲರಿಗೂ ಸಾಧ್ಯ ಆಗೋದಿಲ್ಲ. ಅದು ಶಿವನ ಆಶೀರ್ವಾದ ಇದ್ದರೆ ಮಾತ್ರ ಆಗುತ್ತೆ ಅಂತ ಪುರಾತನದಿಂದ ನಂಬಿಕೆ ಇದೆ. ಬಟ್ ಇದು ನಿಜ ಅಂತೆ. ಒಬ್ಬ ವ್ಯಕ್ತಿಗೆ ಕಾಲು ಇರಲಿಲ್ವಂತೆ. ಗಿರಿ ಪ್ರದಕ್ಷಿಣೆ ಮಾಡಬೇಕು ಅಂತ ಅವನಿಗೆ ಒಂದು ಸಂಕಲ್ಪ ಇತ್ತಂತೆ. ಬಟ್ ಅವನು ಗಿರಿ ಪ್ರದಕ್ಷಿಣೆ ಸ್ಟಾರ್ಟ್ ಮಾಡಿದಾಗ ಆಲ್ರೆಡಿ ಒಂದು ಹಾಫ್ ಅರ್ಧಕ್ಕೆ ಬಂದ ಮೇಲೆ ಅವನಿಗೆ ನಿಧಾನವಾಗಿ ಕಾಲು ಸ್ವಾದ ಬರೋಕ್ಕೆ ಸ್ಟಾರ್ಟ್ ಆಯ್ತಂತೆ. ಅವನು ಕಂಪ್ಲೀಟ್ ಮಾಡೋವಷ್ಟೊತ್ತಿಗೆ ಅವನಿಗೆ ಕಾಲು ಬಂದಿದೆ ಅಂತೆ ಗಿರಿ ಪ್ರದಕ್ಷಿಣೆ. ಇದು ಬಂದ್ಬಿಟ್ಟು ಅಲ್ಲಿರೋ ಋಷಿಗಳು ಹೇಳಿದಾಗ ನಮಗೂ ಗೊತ್ತಾಗಿದ್ದು, ಅದು ನಿಜ ಅಂತ ನಾವು ನಂಬಿದ್ದೀವಿ. ಬಟ್ ಗಿರಿ ಪ್ರದಕ್ಷಿಣೆ ಮಾಡೋದ್ರಿಂದ ತುಂಬ ಒಳ್ಳೆ ಬೆನಿಫಿಟ್ಸ್ ಇದೆ. ಇದು ಕಂಪ್ಲೀಟ್ ಗಿರಿ ಪ್ರದಕ್ಷಿಣೆ ಹಿಸ್ಟ್ರಿಯಾಗಿದೆ.